ನನ್ನ ಹೆಸರು ಅರುಣ್ ಕುಮಾರ್ ಅಂತ ನನ್ನ ಡ್ರಮ್ಸ್ ವಾದಕ ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಡ್ರಮ್ಸ್ ನುಡ್ಸ್ಕೊಂಡ್ ಬರ್ತಾ ಇದ್ದೀನಿ ಕರ್ನಾಟಕದಲ್ಲಿ ಹಾಗೂ ಭಾರತದಲ್ಲಿ ಎಲ್ಲ ಕಡೆ ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಎಸ್ ಪಿ ಪಿ ಸರ್ ಅವ್ರ ಜೊತೆ ಅವರ ಕಾರ್ಯಕ್ರಮದಲ್ಲಿ ಇಪ್ಪತ್ತು ವರ್ಷಗಳು ನಾನು ಡ್ರಮ್ಸ್ ಅವ್ರ ಜೊತೆ ಆಲ್ ಓವರ್ ದ ವರ್ಲ್ಡ್ ಟೂರ್ ಮಾಡಿದ್ದೀನಿ ಜೊತೆಗೆ ನುಡಿಸಿದೀನಿ ಆ ನಾನು ನಾನಿವತ್ತು ಇಲ್ಲಿ ಚರಣ್ ಸಾರ್ ಅವ್ರ ಪಕ್ಕದಲ್ಲಿ ಕೂತ್ಕೊಳ್ತಾ ಇರೋದು ಇವತ್ತು ನಾವಿಲ್ಲಿ ಸೇರಿರೋದು ಡಿಸೆಂಬರ್ ಎಂಟನೇ ತಾರೀಕು ಹರಿಕೋಡೆ ಪಫಾರ್ಮಿಂಗ್ ಆರ್ಟ್ ಸೆಂಟರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರವರು ಹಾಗೂ ವಿಶ್ವವಿಖ್ಯಾತ ಗಾಯಕರಾದ ರಾಜೇಶ್ ಕೃಷ್ಣನ್ ಸರ್ ಬಿ ಪಿ ಸರ್ ವಿಜಯಪ್ರಕಾಶ್ ಸರ್ ಹಾಗೂ ನಮ್ಮ ಚರಣ್ ಸಾರ್ ಜೊತೆಗೆ ಹಲವಾರು ಗಾಯಕಿಯರು ನಮ್ಮ ಕರ್ನಾಟಕದ ಹೆಸರಾಂತ ಗಾಯಕಿಯರು ಪಾಲ್ಗೊಳ್ತಾ ಇದ್ದಾರೆ ಆ ಡಿಸೆಂಬರ್ ಎಂಟನೇ ತಾರೀಕು ಯಾಕೆ ನಾವು ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮ ಅಂದರೆ ತಮಗೆಲ್ಲ ಗೊತ್ತಾಗಿರ್ಬೋದು ಎಸ್ ಪಿ ಪಿ ಸರ್ ಅವರ ಒಂದು ಮೆಮೋರಿಯಲ್ ಚರಣ್ ಸರ್ ಅವರ ನೇತೃತ್ವದಲ್ಲಿ ಚೆನ್ನೈ ಹತ್ರ ಒಂದು ಜಾಗದಲ್ಲಿ ಅದನ್ನ ಬಿಲ್ಡ್ ಮಾಡ್ತಾ ಇದ್ದಾರೆ ಚರಣ್ ಸರ್ ಅವರು ಇನ್ನೇ ಯುನೀಕ್ ಸ್ಟೈಲ್ ಅಲ್ಲಿ ಅದೆಲ್ಲ ನಿಮಗೆ ಬಂದಿರ್ಬೋದು ಪ್ರಿಂಟ್ಔಟ್ ಅಲ್ಲಿ ಆ ಕಾರಣಕ್ಕೋಸ್ಕರ ನಾವು ಇದು ಕಾನ್ಸರ್ಟ್ ಆಗಿ ಈ ಕಾನ್ಸರ್ಟ್ ನ ಎಲ್ಲರೂ ಒಪ್ಕೊಂಡು ಬಂದು ನಾವು ಜೊತೆಗೂಡಿ ಮಾಡ್ತಾ ಇದೀವಿ ಇವತ್ ನಮ್ಮೊಂದಿಗೆ ಚರಣ್ ಸರ್ ಇದ್ದಾರೆ ಎಸ್ ಪಿ ಚರಣ್ ಸರ್ ಅವರು ಎಸ್ ಪಿ ಬಿ ಸರ್ ಅವರು ಸುಪುತ್ರರು ಕಾರಣಾಂತರಗಳಿಂದ ವಿಜಯಪ್ರಕಾಶ್ ಸರ್ ಅವರು ರಾಜೇಶ್ ಸರ್ ಅವ್ರು ಬರಕ್ ಆಗಲಿಲ್ಲ ಈ ಪ್ರೆಸ್ ಮೀಟ್ಗೆ ಬಟ್ ಅವರು ಎಂಟನೇ ತಾರೀಕು ಅವರು ಪಾಲ್ಗೊಳ್ಳೋದು ಕಡಾಖಂಡಿತ ಯಾಕಂದರೆ ವಿಡಿಯೋ ಎಲ್ಲ ಎಲ್ಲ ಕಡೆ ಏನಂತಾರೆ ಪಬ್ಲಿಸೈಸ್ ಆಗ್ಬಿಟ್ಟಿದೆ ದೇ ವಿಲ್ ಬಿ ದೇರ್ ಟು ಪರ್ಫಾರ್ಮ್ ವಿತ್ ಚರಣ್ ಸರ್ ಹಾಗೂ ಇಪ್ಪತ್ತೈದು ಮಂದಿಯ ಒಂದು ವಾದ್ಯಗೋಷ್ಠಿಯೊಂದಿಗೆ ಲೈವ್ ಮ್ಯೂಸಿಕ್ ಒಂದಿಗೆ ಈ ಕಾರ್ಯಕ್ರಮ ಜರುಗತ್ತೆ ಇದರ ಉದ್ದೇಶ ಅಷ್ಟೆ ಎಸ್ ಪಿ ಪಿ ಸರ್ ಅವರ ಒಂದು ಮೆಮೋರಿಯಲ್ನ ಫಂಡ್ ರೈಸಿಂಗ್ನ ಆಲ್ ಓವರ್ ಇಂಡಿಯಾ ಅವರು ಟೂರ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಒಂದು ಫಂಡ್ ಗೆ ಅದು ನಮ್ಮ ಬೆಂಗಳೂರಲ್ಲಿ ವಿ ಆರ್ ಸ್ಟಾರ್ಟಿಂಗ್ ಫಾರ್ ದ ಫಸ್ಟ್ ಕಾನ್ಸರ್ಟ್ ಇನ್ ಬ್ಯಾಂಗ್ಳೂರು ಆನ್ ಡಿಸೆಂಬರ್ ಇದರದೇ ಉದ್ದೇಶ ಇದು ನಾನು ಚರಣ್ ಸಾರ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ ಒಂದೆರಡು ಮಾತಾಡೋಕ್ಕೆ ಅವರು ಕನ್ನಡದ ಮೇಲೆ ತುಂಬ ಪ್ರೀತಿ ಇದೆ ಎಲ್ಲ ಪ್ರೇಮ ಇದೆ ಆದರೆ ಅವರ ಕನ್ನಡ ಅವರು ಬೆಂಗಳೂರು ಅವರು ಆಗಿಲ್ದಿರೋ ಕಾರಣ ಕನ್ನಡ ಅವ್ರದ್ದಷ್ಟು ಸ್ಪಷ್ಟತೆ ಇಲ್ಲ ಒಂದಷ್ಟು ಕನ್ನಡದಲ್ಲಿ ಮಾತಾಡದೆ ಇಂಗ್ಲಿಷ್ ಇಂಗ್ಲೀಷಲ್ಲೂ ಕಂಟಿನ್ಯೂ ಮಾಡ್ತಾರೆ ಸೊ ಐ ಹ್ಯಾವ್ ಸ್ಟಾರ್ಟೆಡ್ ದ ಕನ್ಸ್ಟ್ರಕ್ಷನ್ ಆಫ್ ದ ಮೆಮೋರಿಯಲ್ ಇನ್ ಡಿಸ್ಟ್ರಿಕ್ಟ್ ಇನ್ ತಮಿಳ್ನಾಡು ಇಟ್ ಇಸ್ ಅಬೌಟ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಫ್ರಮ್ ಚೆನ್ನೈ ಸಿಟಿ ಸೊ ಐ ಹ್ಯಾಡ್ ಬೀನ್ ಶೋಯಿಂಗ್ ದ ಪಿಕ್ಚರ್ಸ್ ಟು ಆಲ್ ದ ಮ್ಯೂಸಿಷಿಯನ್ಸ್ ಅರುಣ್ ಹೂ ಈಸ್ ಡಿವೋಟಿ ಆಫ್ ಆಸ್ ಆಲ್ ಆರ್ for Appa and uh, they all wanted to do something, contribute towards the memorial. So uh, hence we decided, instead of me, I thought instead of just taking money from them as musicians and devotees of SPV, I said, let's all do a concert. Let's try to raise some funds together and then we will uh, donate it towards the uh, foundation, which is building the, uh, the memorial. So that's how the idea had come up <coughs> and uh, December 8th, uh, which is closer to December 15th. December 15th is the day uh, Appa sang his first song ever in uh, Telugu. So, uh, uh, so, we wanted to do a concert somewhere close to that date, and hence uh, we had come up with uh, December 8th. And, uh, very grateful for uh, uh, Vijay Prakash sir and the Rajesh Krishnan sir for accepting to be a part of this, uh, this event. Because uh, without those two stalwarts, uh, it is not possible to do a show in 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 Bangalore, in Karnataka, to honour uh, S.P.D. So uh, really grateful to them both and all the other supporting singers also who are uh, who have decided to be a part of this concert and and the musicians uh, from Karnataka who. Uh, who are contributing their time and effort uh, towards uh, this concept, which in turn raises funds for the memorial? Uh, that's the short brief. If anything you need to ask me, you want to ask, uh, we are willing to answer. It's mostly going to be like a, a museum. Of all his awards, uh, all the state awards, all the national awards, um, and Padma uh, Shri's, and you know all those awards, wanted I wanted them to be uh, displayed in one place where his fans can come and take a look at them. Because otherwise, I am just looking at them at home. Because a lot of people want to come and visit uh, home and see all his awards and all that. So instead of it being at home, I thought you know where dad's uh samadhi is that build a memorial there where uh, you know i can display all of these for the people to uh, take a look at that where is in chennai? it is near chennai there also be a small auditorium uh, where people can have uh, impromptu where are you chennai sir. yes where are you in chennai? the memorial is being built in chennai, in chennai where in chennai tiruvallur district ತಿರುವಿಕ್ ದ ವಿಲೇಜಸ್ ನೇಮ್ ಇಸ್ ತಾಮರೆ ಪಾರ್ಕರ್ಟ್ ಪ್ರಾಪರ್ಟಿ ಅವರ್ ಓನ್ ಫಾರ್ಮ್ ಲ್ಯಾಂಡ್ ದಟ್ ಇಸ್ ವೇರ್ ಅಪ್ಪ ಇಸ್ ರೈಟ್ ನೌ ಸೊಂಡ್ ದಿಸ್ ಒಂದು ಐದು ಸಾವಿರ ಇನ್ನೊಂದು ನಾಲ್ಕು ಸಾವಿರ ಇನ್ನೊಂದ್ ಎರಡು ಸಾವಿರ ಬುಕ್ ಮೈ ಶೋಲಿ ಟಿಕೆಟ್ಸ್ ಅವೈಲೇಬಲ್ ಇಲ್ಲ ಪಾಸ್ ಇದು ಟಿಕೆಟ್ಸ್ ಅಂತಾನೆ ಟಿಕೆಟ್ಸ್ ಅಂತಾನೆ ಆಮೇಲೆ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಏನು ಅಂತ ಹೇಳ್ಬೇಕು ಅಂತಂದ್ರೆ ಎಸ್ ಪಿ ಬಿ ಸರ್ ಅವರು ಅವರಿಗೆ ಆರಾಧ್ಯ ದೈವ ಅಂದ್ರೆ ಮೊಹಮ್ಮದ್ ರಫಿ ಅವರು ಮೊಹಮ್ಮದ್ ರಫಿ ಅವರು ಅಂದ್ರೆ ಎಸ್ ಪಿ ಪಿ ಸಾರ್ ಯಾವಾಗ್ಲೂ ಅವರಿಗೆ ಒಂಥರ ಕಣ್ಣಲ್ಲಿ ನೀರ್ ಬರದು ಒಂದೊಂದು ಸಾಂಗ್ ಬಗ್ಗೆ ಎಸ್ ಪಿ ಸಾರ್ ಎರಡ್ ಏಟೀನ್ ಅಲ್ಲಿ ಎಸ್ ಪಿ ಸರ್ ಮೊಹಮ್ಮದ್ ರಫಿ ಅವ್ರ ಮನೆಗೆ ಹೋಗಿದ್ರಂತೆ ಅಲ್ಲಿ ಹೋಗಿ ಅವ್ರದ್ದು ಅವಾರ್ಡ್ಸ್ ಎಲ್ಲ ಮುಟ್ಟಿ ಅವ್ರ ಕೋಟ್ ಎಲ್ಲ ಹಿಂಗೆ ಒಂಥರ ಅದನ್ನ ಸ್ಪರ್ಶಿಸಿ ಇಟ್ ವಾಸ್ ಅ ಡ್ರೀಮ್ ಕಮ್ ಟ್ರೂ ಫಾರ್ ಎಸ್ ಪಿ ಬಿಡೋದು ಆಗ ಅವರ ಒಂದು ಕಾರನ್ನ ಎಸ್ ಪಿ ಬಿ ಸರ್ ಅವರು ರಿಕ್ವೆಸ್ಟ್ ಮಾಡಿದಂತೆ ಮೊಹಮ್ಮದ್ ರಫಿ ಅವರ ಕಾರ್ ನನಗೆ ಕೊಡಿ ನಾನು ನಮ್ಮ ಮನೇಲಿ ಅಂತ ಬಟ್ ಅವರು ಆ ಟೈಮಲ್ಲಿ ಆ ಫ್ಯಾಮಿಲಿ ಅವರು ಒಂಥರ ಅವ್ರ ಸೆಂಟಿಮೆಂಟ್ ಅವರು ಕೊಡೋಕೆ ಆದ್ರೆ ಎಸ್ ಪಿ ಪಿ ಸಾರ್ ಕಾಲವಾದ ತಕ್ಷಣ ಚರಣ್ ಸರ್ ಅವರಿಗೆ ಫೋನ್ ಮಾಡಿ ಈ ಕಾರನ್ನ ನಾವು ನಿಮಗೆ ಕಳಿಸ್ತಾ ಇದೀವಿ ಅಂದ್ಬಿಟ್ಟು ಬಾಂಬೆಯಿಂದ ಬೈ ರೋಡ್ ಕಾರ್ ಬಂದು ಆ ಕಾರಿಗೆ ಸ್ಪೆಷಲ್ ಆಗಿ ಚರಣ್ ಸಾರ್ ಹ್ಯಾಸ್ ಪ್ಲಾನ್ಡ್ ಎ ಪ್ಲೇಸ್ ನೆಕ್ಸ್ಟ್ ಎಸ್ ಪಿ ಪಿ ಸರ್ ಇನ್ ದ ಮೆಮೋರಿಯಲ್ ಸೊ ಎಸ್ ಪಿ ಪಿ ಸಾರ್ ಅವರ ಒಂದು ಸಮಾಧಿ ಪಕ್ಹಮ್ಮದ್ ರಫಿ ಅವರ ಕಾರು ಒಂದು ನಿಲ್ಲತ್ತೆ ಅದು ಎಸ್ ಪಿ ಪಿ ಸಾರ್ ಅವರ ಕನಸು ಆಸೆ ಅದು ಲಾಸ್ಟ್ ವಿಶ್ ಆಗಿತ್ತು ಎಸ್ ಪಿ ಪಿ ಸರ್ ಅವರು ಈ ಕಾರ್ ಟೈರ್ಸ್ ಅಲ್ಲಿ ದೇ ಆರ್ ಬಿಲ್ಡಿಂಗ್ ಗೆ ಟೈರ್ ಅಲ್ಲಿ ಫುಲ್ ಮೆಮೋರಿಯಲ್ ಕಟ್ಟ ಒಂದು ಹತ್ತು ಸಾವಿರ ಟೈರ್ ಬೈಕ್ ಅದಕ್ಕೆ ಹತ್ತು ಸಾವಿರ ಟೈರ್ ಅಂಡ್ ಫುಲ್ ಮಡ್ మడ్డల్ ఫుల్ కట్తాయి ప్రోగ్రాం ఆ టైర్ అవును వి వాంట్ స్పన్సర్ ఫార్ దైర్స్ అన్నది ఈ కన్సర్ట్ ఉద్దేశారంటూ సుద్ధి ఖచ్చిత న్యాయ నిశ్చిత